ನಂಬಿದ ಸತ್ಯಗಳು ಚಾನೆಲ್ನ ಪರವಾದ ಸ್ವಾಗತ ಸುಸ್ವಾಗತ. ಬಂದುಲೆ ಇನಿ ಯಾನ್ ಗರುಡ ಪುರಾಣದ ವಿಚಾರನ ತುಳುನಾಡು ಪೂರ ತೆರಿಪಾವಡು ಪನ್ಪಿನ ಆಶಯನ ದೀತೆ. ದಾಯಪಂಡ ಪುರಾಣ ಇತಿಹಾಸ ಬೇತೆ ಬೇತೆ ಭಾಷೆಡು ಉಂಡು. ಅಂಚನೆ ಗರುಡ ಪುರಾಣಲ ಬೇತೆ ಬೇತೆ ಭಾಷೆಡು ಬೈದನು. ಆಂಡ ತುಳು ಭಾಷೆಡು ಈ ಗರುಡ ಪುರಾಣನ ತುಳುನಾಡು ಪೂರ ತೆರಿಪಾವಡು ಪನ್ಪಿನ ಎನ್ನ ಒಂಜಿ ಆಶಯ. ದಾಯಪಂಡ ಈ ಗರುಡ ಪುರಾಣಗಳ ತುಳುನಾಡುಗಳ ಮಸ್ತ್ ಸಂಬಂಧ ಉಂಡು. ದಾಯಪಂಡ ನಮ್ಮ ಈ ತುಳುನಾಡು ದೇವೆರಡು ಜಾಸ್ತಿ, ದೈವದ ಆರಾಧನೆ ಜಾಸ್ತಿ. ದಾಯಪಂಡ ದೈವದ ಆರಾಧನೆ ಪಂಡ ನಮ್ಮ ಪೂರ್ವಜರನ ಆರಾಧನೆ, ನಮ್ಮ ಹಿರಿಯಕಲ್ನ ಆರಾಧನೆ. ದಾಯಪಂಡ ತುಳುನಾಡು ನಮ್ಮ ಏತೋ ಸಾವಿರ ವರ್ಷ ನಮ್ಮನ್ನು ಸಂದಿನ ಹಿರಿಯಕ್ಲೆಲ್ಲ ಪೂರ್ವಜರೆಲ್ಲ ನಮ್ಮ ಇನಿ ಆರಾಧನೆ ಮಂತೊಂದುಲ್ಲ. ದಾಯ ಆರಾಧನೆ ಮಂತೊಂದುಲ್ಲ ಪನ್ಪಿನ ಈ ಗರುಡ ಪುರಾಣ ತೆರಿಯೊಲಿ. ಕೆಲವು ಪ್ರೇತದ ಸಮಸ್ಯೆ ಎಂದು ಪನ್ಪ ನಮ್ಮ ಈ ತುಳುನಾಡು ಮಸ್ತ್ ಜನಕುಲು ಐಟ್ ಮೋಸ ಪೋದಿನಿ ಜಾಸ್ತಿ. ದಾಯಪಂಡ ಏರಾವರಿಯ ಬತ್ತದು ನಿಖಲ ಕುಟುಂಬಡ್ ಪ್ರೇತದ ಬಾಧೆ ಉಂಡು, ಅವು ನಾಗನ ಕೈಟುಂಡು, ಅವು ದೈವದ ಕೈಟುಂಡು, ಅವು ದೇವೇರ್ನ ಕೈಟು ಉಂಡು ಪಂಡದು ಬೇತೆ ಬೇತೆ ವಿಚಾರ ಪಂಡದು ಅಕ್ಲೆಡ್ದು ಬೇತೆ ಬೇತೆ ರೀತಿಡ್ ಅಕ್ಲೆಡ್ ದಂಧೆದ ರೂಪಡ್ ಬೇತೆ ಬೇತೆ ಪೂಜೆ ಮನ್ಪದು ಅಕ್ಲೆಡ್ ಕಾಸನ್ನು ವಸೂಲಿ ಮನ್ಪುವೆರು. ಅಕ್ಲೇನು ಆರ್ಥಿಕ ಸಂಕಷ್ಟಕ್ಕೆ ಗುರಿ ಮನ್ಪುವೆರು. ಇಂಚಿನ ಮೋಸ ಆಯರ ಬಲ್ಲಿ ಪಂಡಂದಾಂಡ ಈ ಗರುಡ ಪುರಾಣ ಅಧ್ಯಯನ ಮನ್ಪೊಡು. ದಾಯ ಪಂಡ ಈ ಗರುಡ ಪುರಾಣಡ್ ಪ್ರೇತದಾಯ ಆಪೇರು, ವಾ ಕಾರಣ ಆಪೇರು, ಆ ಪ್ರೇತ ಆಯನ ವ್ಯಕ್ತಿ ವಾ ರೂಪಡು ಎಂಚ ಉಪ್ಪೇರು, ಪ್ರತಿ ಒಂಜಿ ವಿಷಯ ಎಲ್ಲ ಈ ಗರುಡ ಪುರಾಣಡ್ ಉಪ್ಪುಂಡು. ದಾಯ ಪಂಡ ಈ ಗರುಡ ಪುರಾಣಡ್ ಸಾವು ಎಂಚ ಮನ್ಪೊಡು, ಮರಣ ಎಂಚ ದೆಪ್ಪುಡು, ಪಿಂಡ ಎಂಚ ಬುಡುಡು, ಓಲು ಬುಡುಡು, ಸಾವು ಏರೆನ್ ಲೆಪ್ಪುಡು ಏರೆನ್ ಲೆಪ್ಪೆರ ಬಲ್ಲಿ, ಮರಣಗ ಏರೆನ್ ಲೆಪ್ಪುಡು ಏರೆನ್ ಲೆಪ್ಪೆರ ಬಲ್ಲಿ, ಇಂಚಿನ ಪ್ರತಿ ಒಂಜಿ ವಿಶೇಷವಾಯಿನ ವಿಶೇಷ ಪುರ ಈ ಗರುಡ ಪುರಾಣಡುಂಡು. ಅವ್ವತ್ತಂದೆ ಗರುಡ ಪುರಾಣಡು ಎಂಚ ಬದುಕೊಡು, ವಾ ರೀತಿ ಬದುಕೊಡು, ದಾನ ಎಂಚ ಮನ್ಪೊಡು, ದೇವೆರ್ನ ಆರಾಧನೆ ಎಂಚ ಮನ್ಪೊಡು, ವಾ ತಪ್ಪು ಮನ್ಪೆರ ಬಲ್ಲಿ, ವಾ ತಪ್ಪುಗು ವಾ ಶಿಕ್ಷೆ, ಇಂಚಿನ ಬೇತೆ ಬೇತೆ ವಿಷಯ ಈ ಗರುಡ ಪುರಾಣಡುಂಡು. ಅಂಚನೆ ನಮ್ಮ ಹಿರಿಯಕ್ಲ ಆರಾಧನೆ ಇಂಚ ಮನ್ಪೊಡು, ಅಂಚನೆ ಹಿರಿಯಕ್ಲ ವರ್ಷದ ಆರಾಧನೆ, ತಿಂಗೊಲ್ದ ಆರಾಧನೆ, ದಿನದ ಆರಾಧನೆ, ಸೂತಕ ಇಂಚ ಉಪ್ಪುಂಡು, ಪ್ರತಿ ಒಂಜಿ ವಿಷಯಲ ಈ ಗರುಡ ಪುರಾಣಡುಂಡು. ಈ ಗರುಡ ಪುರಾಣ ತುಳುನಾಡಿಗೆ ಮಸ್ತ್ ಉಪಯೋಗ ಆಪುಂಡು ಒಂದು ಪನ್ಪಿನ ಒಂಜೇ ಒಂಜಿ ಕಾರಣಗ್ ಯಾನ್ ಇನಿ ಈ ಗರುಡ ಪುರಾಣನ ತುಳುಟು ಅಧ್ಯಯನ ಮಂತದ್ದು ನಿಕ್ಲೆಗ್ ತೆರಿಪಾವೊಂದುಲ್ಲೆ. ದಯಮಂತದ್ದು ಈ ಗರುಡ ಪುರಾಣನ ಈ ಪಿತೃಪಕ್ಷದ ಟೈಮುಡು ನಿಕ್ಲು ಕೇನಡು ಪನ್ಪಿನ ಒಂಜೇ ಆಶಯದೀದ್ ಈ ಎಪಿಸೋಡ್ ಮಂತೊಂದುಲ್ಲೆ. ಅಂಚನೆ ನನವರ ನಂಬಿದ ಸತ್ಯಗು ಚಾನಿದು ಸ್ವಾಗತ ಮಂತೊಂದು ಬಂದುಲೆ, ಗರುಡ ಪುರಾಣ ಒಂಜಿ ವಿಷ್ಣುಗೆ ಸಂಬಂಧಪಟ್ಟಿನ, ವಿಷ್ಣು ಪುರಾಣಕ್ಕೆ ಸಂಬಂಧಪಟ್ಟಿನ ಕತೆ. ದಾಯಪಂಡ ಪ್ರತಿ ಒಂಜಿ ಪುರಾಣಲ 80% ಪೂರ ವಿಷ್ಣುಗೆ, ನಾರಾಯಣ ದೇವರಿಗೆ ಸಂಬಂಧಪಟ್ಟದುಂಡು. ದಾಯಪಂಡ ನಮ್ಮ ಮತ್ಸ್ಯ ಪುರಾಣಡ್ ತೂದುಪ್ಪ. ಮತ್ಸ್ಯ ಪುರಾಣಡ್ ಇಲ್ಲಿ ಎಂಚ ಕಟ್ಟುಡು, ವಾ ರೀತಿ ಕಟ್ಟುಡು, ವಾ ರೀತಿ ವಾಸ್ತು ಉಪ್ಪೊಡು, ಒಂಜಿ ಇಲ್ಲಗ್ ದೇವಾಲಯದ ವಾಸ್ತುದಾದ, ಇಲ್ಲದ ವಾಸ್ತುದಾದ, ಸ್ಮಶಾನದ ವಾಸ್ತುದಾದ, ಪ್ರತಿ ಒಂಜಿ ವಾಸ್ತು ಪ್ರಕಾರ ಈ ಮತ್ಸ್ಯ ಪುರಾಣಡುಂಡು. ಅಂಚೆನೆ ಮತ್ಸ್ಯ ಪುರಾಣಡ್ ಪ್ರತಿ ಒಂಜಿ ಮರತ ವಿಷಯ, ಬಲ್ಲಿದ ವಿಷಯ, ಭೂಮಿ ಎಂಚ ಸೃಷ್ಟಿ ಎಂಚ, ಈ ಭೂಮಿ ಎಂಚ ಈ ಸೃಷ್ಟಿಯಾಂಡ್, ನೀರು ಎಂಚ ಸೃಷ್ಟಿಯಾಂಡ್, ತೂ ಎಂಚ ಸೃಷ್ಟಿಯಾಂಡ್, ಪ್ರತಿ ಒಂಜಿಲ ಮತ್ಸ್ಯ ಪುರಾಣ ತೂವೊಲಿ. ಅಂಚನೆ ಗರುಡ ಪುರಾಣಡ್ಲ ತೂವೊಲಿ. ಪ್ರತಿ ಒಂಜಿ ಪುರಾಣಡ್ಲ ಈ ವಿಷಯ ತೆರಿಯೊಲಿ. ಆಂಡ ಗರುಡ ಪುರಾಣ ವಿಶೇಷವಾಯಿನ. ಈ ಗರುಡ ಪುರಾಣ ಕೆಲವು ಹಿರಿಯಕ್ಲ ಪ್ರಕಾರ ಈ ಗರುಡ ಪುರಾಣ ಓದೆರ ಬಲ್ಲಿ, ಕೇನೆರ ಬಲ್ಲಿ, ಇಲ್ಲಡ್ದೀನ ತಪ್ಪು ಪನ್ಪಿನ ಕಲ್ಪನೆ ಉಂಡು. ಒಂದು ಪೂರ ಸುಳ್ಳು. ಗರುಡ ಪುರಾಣ ನಮ ಶ್ರವಣ ಮಂತದ ಅಥವಾ ನಮ್ಮ ಪಠನೆ ಮಂತದ ನಮ್ಮ ಪಾಪರಹಿತ ಹಪ ಪನ್ಪಿನ ಗರುಡ ಪುರಾಣಡುಂಡು. ಅಂಚನೆ ಗರುಡ ಪುರಾಣದ ಒಂಜಿ ವಾಕ್ಯ ನಮ ಶ್ರವಣ ಮಂತನಲ, ಅವೇನು ಕೇಂಡಲ ನಮ್ಮ ಪಾಪರಹಿತ ಆಪವಿನ ಪನ್ಪ ಈ ಗರುಡ ಪುರಾಣಡುಂಡು. ಅಂಚಿನ ಗರುಡ ಪುರಾಣ, ಅಂಚಿನ ನಾರಾಯಣ ದೇವರನ ಇತಿಹಾಸನ ನಮ ಇನಿ ತೆರೀಗ. ನಾರಾಯಣಂ ನಮಸ್ಕೃತ್ಯಂ ನರಚೈವ ನರೋತ್ತಮಂ ದೇವೀಂ ಸರಸ್ವತಿಂ ವ್ಯಾಸಂ ತದೋ ಜಯಮುದಿರಯೇತ್. ನರಶ್ರೇಷ್ಠ ನಾರಾಯಣ ದೇವರಿಗೆ ವಂದನೆ ಮಲ್ತೊಂದು, ಅಪ್ಪೆ ಭಗವತಿಗೆ ನಮಸ್ಕಾರ ಮಂತೊಂದು, ವ್ಯಾಸ ದೇವರಿಗೆ ನಮಸ್ಕಾರ ಮಂತೊಂದು ಈ ಪುರಾಣ ಪ್ರವಚನೆ ಶುರು ಮಲ್ಪುಗ. ಸರ್ವಶ್ರೇಷ್ಠ ದೇವತೆ ಏರು, ಪರಮಾತ್ಮ ಏರು, ಏರು ಪೂಜ್ಯ, ಜಗತ್ತಿನ ಸೃಷ್ಟಿ ಏರೆಂದು ಕೇಂಡ ಅವು ನಾರಾಯಣ ದೇವರು. ನಾರಾಯಣ ದೇವರೇ ಸಕಲ ದೇವತೆಡ್ಲ ಶ್ರೇಷ್ಠ ಆಯನಾರ್. ಆರೇ ಪರಮಾತ್ಮೆ, ಆರೇ ಪರಬ್ರಹ್ಮ. ಅರೆರ್ದೆ ಜಗತ್ತದ ಉತ್ಪತ್ತಿ, ಸ್ಥಿತಿ, ಸಂಹಾರ ಪೂರ. ಆರು ಮುಪ್ಪು ಮರಣ ಇಜ್ಜಂದಿನಾರು, ಆರು ಅಜನ್ಮ ಇತ್ತಿನಾರು. ಅಂಚಿನ ಜಗತ್ತದ ರಕ್ಷಣೆಗೆ ಪತ್ತಿನಾರು ಮಹಾವಿಷ್ಣು. ಅಂಚಿನ ಮಹಾವಿಷ್ಣುನ ನಮ ಬೇತೆ ಬೇತೆ ಅವತಾರ, ದಶಾವತಾರ ಬೇತೆ ಬೇತೆ ಕೇಂದ್ರ. ಅಂಚಿನ ಆ ದಶಾವತಾರಡ್ಲ ಬೇತೆ ಬೇತೆ ಸಾವಿರ ಅವತಾರಡ್ ಆರು ಈ ಬ್ರಹ್ಮಾಂಡಾಗ ತೋಜಿನಾರು. ಅಂಚಿನ ಕೆಲವು ಅವತಾರ, ತೋಜಿನಂಚಿನ ಅವತಾರ ನಿಕ್ಲೆಗೆ ಯಾನೇನು ಪನ್ಪೆ. ಆರು ಸುರುಕಾದ ಬತ್ತಿನಂಚಿನ ಅವತಾರ ಸನತ್ ಕುಮಾರನ ಅವತಾರ. ಅಖಂಡ ಬ್ರಹ್ಮಚರ್ಯಾದ ವೃತಪಾಲನೆ ಮಂತಿನ ಅವತಾರ ಸನತ್ ಕುಮಾರನ ಅವತಾರ. ರಡ್ಡನೇ ಅವತಾರ ವರಹ ಅವತಾರ. ಹಿರಣ್ಯಾಕ್ಷನ ಮುಖಾಂತರ ಈ ಭೂಮಿ ಉದ್ಧಾರ ಮಂತಿನಂಚಿನ ಅವತಾರ. ಮೂಜಿನ ಅವತಾರ ಒಂದು ಕೆಂಡ ಅವು ದೇವರ್ಷಿ ನಾರದ ದೇವೇರ್ನ ಅವತಾರ. ನಾರದ ದೇವೇರ್ನ ರೂಪಡಿ ಆರೆ ನಾರಾಯಣ ದೇವೇರ್ನ ಮಹಿಮೆನು ಭೂಮಿ ಬ್ರಹ್ಮಾಂಡಗೆ ಪೂರ ತಿರಿಪಾಯಿನಾರು ದೇವರ್ಷಿ ನಾರದಿರು. ಅವು ಅರ್ಣ ಮೂಜಿನೇ ಅವತಾರ. ನಾಲ್ಕನೇ ಅವತಾರ ಒಂದು ಕೆಂಡ ಅವು ನಾರಾಯಣ ದೇವರನೇ ಅವತಾರ. ಖುದ್ದು ನಾರಾಯಣ ದೇವರೇ ಭೂಮಿಗೆ ಬತ್ತದು ದೇವಾನು ದೇವತೆಲೆಡ ಪೂಜೆ ತೊನ್ನಂಚಿನ ಅವತಾರ ನಾರಾಯಣ ದೇವರನ ಅವತಾರ.
ಐದನೇ ಅವತಾರ ಒಂದು ಕೆಂಡ ಸರ್ವಶ್ರೇಷ್ಠ ಋಷಿ ಆಯ್ನ ಕಪಿಲ ಮುನಿನ ಅವತಾರ. ಈ ಕಪಿಲ ಮುನಿನ ಅವತಾರಡು ಆರು ಸಂಖ್ಯಾಶಾಸ್ತ್ರನು ಬೋಧನೆ ಮನ್ಪುವೆರು. ಆಜನೇ ಅವತಾರ ಒಂದು ಕೆಂಡ ಅವು ಅತ್ರಿ ಪತ್ನಿ ಅನುಸೂಯನ ಗರ್ಭಡು ಬತ್ತಿನಂಚಿನ ದತ್ತಾತ್ರೇಯನೇ ಅವತಾರ. ಈ ರೂಪಡು ಆರು ರಾಜೆ ಅಲರ್ಕಗ್ಲ ಬಕ್ಕ ಪ್ರಹ್ಲಾದ ರಾಜರುಗಳ ಬ್ರಹ್ಮವಿದ್ಯೆನು ಉಪದೇಶ ಮನ್ಪಿನಂಚಿನ ಅವತಾರ. ಏಳನೇ ಅವತಾರವು ಒಂದು ಕೆಂಡ ಅವು ನಾರಾಯಣ ದೇವರನ ಯಜ್ಞದೇವನ ಅವತಾರ. ಈ ಯಜ್ಞದೇವರ ಅವತಾರಡು ಯಜ್ಞದ ಅನುಷ್ಠಾನ ಇಂಚ ಮನ್ಪುಡು, ವಾ ರೀತಿ ಯಜ್ಞ ಮನ್ಪುಡು ಇಂದ್ರಾದಿ ದೇವತೆಗಳಿಗೆ ತಿರಿಪಾದ ಕೊರ್ನಂಚಿನ ಅವತಾರ ಯಜ್ಞದೇವನ ಅವತಾರ. ಎನ್ಮನ ಅವತಾರವು ಒಂದು ಕೆಂಡ ಅವು ಋಷಭದೇವನ ಅವತಾರ. ಈ ಋಷಭದೇವನ ಅವತಾರಡು ಆರು ಸ್ತ್ರೀಯರಿಗೆ ಆದರ್ಶ ಮಾರ್ಗ ಬೊಕ್ಕ ಗೃಹಸ್ಥಾಶ್ರಮ ಎಂಚ ಒಪ್ಪೊಡು ಪನ್ಪಿನ ತಿರುಪಾಯಿನಂಚಿನ ಅವತಾರ ಋಷಭದೇವನ ಅವತಾರ. ವರ್ಮನೆ ಅವತಾರವು ಒಂದು ಕೆಂಡ ಪಾರ್ಥಿವ ಶರೀರಂ ಪಂಡ ಪಶುತ ರೂಪದ ಅವತಾರ. ಗೋರೂಪಡು ಪೃಥ್ವಿಗೆ ಬತ್ತದು ಪೇರ್ದ ಉಪಯೋಗ ಇಂಚಿನ ಐಟು ವಾ ವಾ ಔಷಧಿ ತಿತೊನೊಲಿ ವಾ ಔಷಧಿ ರಕ್ಷಣೆ ಮನ್ಪೊಲಿ ಜನಕುಲಿನ ತಿರುಪಾಯಿನ ಗೋರೂಪದ ಅವತಾರ ಪಾರ್ಥಿವ ಶರೀರಂ ಒಂದು ಪನ್ಪ. ಪತ್ತನೇ ಅವತಾರ ಒಂದು ಕೆಂಡ ಅವು ಮತ್ಸ್ಯವತಾರ ಅಂದ್. ಮತ್ಸ್ಯವತಾರ ಬತ್ತದು ಪ್ರಳಯ ಕಾಲಡು ಈ ಭೂಮಿನ ಈ ಪೃಥ್ವಿನ ರಕ್ಷಣೆ ಮಂತಿನ ಅವತಾರ ಮತ್ಸ್ಯವತಾರ. ಪತ್ತೊಂಜಿನೇ ಅವತಾರ ಒಂದು ಕೆಂಡ ಸಮುದ್ರ ಮಂಥನ ಕಾಲಡು ನಾರಾಯಣ ದೇವರು ಕೂರ್ಮ ಅವತಾರ ಬತ್ತದು ಭೂ ಸಮುದ್ರ ಪರ್ವತನ ದೆರ್ತಿನಂಚಿನ ಅವತಾರ ಪಂಡ ಮಂದಾರಚಲ ಪರ್ವತನ ದೆರ್ತಿನ ಅವತಾರ ಕೂರ್ಮ ಅವತಾರ ಪಂಡ ಆಮೆದ ಅವತಾರ ಅಂತ ಪನ್ಪ. ಮತ್ಸ್ಯ ಅವತಾರ ಪಂಡ ಮೀಂದ ಅವತಾರ, ಕೂರ್ಮ ಅವತಾರ ಪಂಡ ಆಮೆದ ಅವತಾರ. 12ನೇ ಅವತಾರವು ಒಂದು ಕೆಂಡ ಅವು ಧನ್ವಂತರಿ ಅವತಾರ. ಈ ಅವತಾರಡು ಆರು ಆರೋಗ್ಯದ ಆಯುರ್ವೇದದ ಬಗ್ಗೆ ತೆರಿಪಾಯಿನಂಚಿನ ಅವತಾರ ಅಂತ ಪನೊಲಿ. ಅಂಚನೆ 13ನೇ ಅವತಾರವು ಒಂದು ಕೆಂಡ ಅವು ಮೋಹಿನಿ ರೂಪದ ಅವತಾರ. ಈ ಮೋಹಿನಿ ರೂಪದ ಅವತಾರಡು ದೈತ್ಯರೆನು ಆರು ಮುಗ್ಧಗೊಳಿಸುವನಂಚಿನ ಅವತಾರ. ನೆಟ್ಟು ಈ ಅವತಾರಡು ದೇವತೆರಿಗೆ ಅಮೃತನ ಪಾನಮಂತಿನಂಚಿನ ಅವತಾರ ಮೋಹಿನಿ ಅವತಾರ. 14ನೇ ಅವತಾರವು ಒಂದು ಕೆಂಡ ಅವು ನರಸಿಂಹನ ಅವತಾರ. ನರಸಿಂಹನ ರೂಪ ಬತ್ತದು ಹಿರಣ್ಯಕಶಿಪುನು ಕಿರ್ನಂಚಿನ ಅವತಾರ ಅವು ನರಸಿಂಹನ ಅವತಾರ. 15ನೇ ಅವತಾರವು ಒಂದು ಕೆಂಡ ಅವು ವಾಮನ ರೂಪದ ಅವತಾರ. ರಾಜ ಬಲಚಕ್ರವರ್ತಿಗೂ ಬಲಚಕ್ರವರ್ತಿ ಉಪ್ಪುನ ಯಜ್ಞದಡೆ ಪೋದು ದೇವಾನು ದೇವತೆಲಿಗೆ ತ್ರಿಲೋಕನು ದೆತ್ತು ಕೊರ್ಪಿನಂಚಿನ ಅವತಾರ 15ನೇ ಅವತಾರ ವಾಮನ ಅವತಾರ. ನಾರಾಯಣ ದೇವೇರ್ನ 14ನೇ ಅವತಾರವು ಒಂದು ಕೆಂಡ ಅವು ಪರಶುರಾಮ ಅವತಾರ. ಬ್ರಾಹ್ಮಣ ದ್ರೋಹಿ ಕ್ಷತ್ರಿಯನ್ನು ವಧೆ ಮಂತಿನಂಚಿನ ಅವತಾರ. 21 ಸಲ ಈ ಭೂಮಿನ ಪ್ರದಕ್ಷಿಣೆ ಬತ್ತದು ಕ್ಷತ್ರಿಯರನ್ನು ವಧೆ ಮಂತಿನಂಚಿನ ಅವತಾರ ಈ ಪರಶುರಾಮ ಅವತಾರ. ಅಂಚನೆ 17ನೇ ಅವತಾರ ವ್ಯಾಸ ಅವತಾರ ಅಂತ ಪನೊಲಿ.
ಮನುಷ್ಯರ್ನ ಅಲ್ಪ ಜ್ಞಾನಗ್ ಬೋಡಾದ್ ವೇದನ ರಚನೆ ಮಂತದು ವೇದದ ವೃಕ್ಷನು ಬೇತೆ ಬೇತೆ ಶಾಖೆನ್ ಈ ಮನುಷ್ಯ ಜನ್ಮಗ್ ಕೊರ್ನಂಚಿನ ಅವತಾರ ವ್ಯಾಸ ಋಷಿ ಅವತಾರ ಅಂದ್ ಪನೊಲಿ. ಅಂಚನೆ ಪದ್ದೆನ್ಮನೆ ಅವತಾರವು ಒಂದು ಕೇಂಡ ಶ್ರೀರಾಮನ ಅವತಾರ. ಆದರ್ಶ ಪುರುಷ ಆಯನ ಸೇತು ಬಂಧದ ಮುಖಾಂತರ ಬೇತೆ ಬೇತೆ ಕಾರ್ಯಮಂತಿನಂಚಿನ ಅವತಾರ ಶ್ರೀರಾಮನ ಅವತಾರ. ಪದ್ದೊರ್ಂಬ ಬೊಕ್ಕ ಇರುವನೇ ಅವತಾರವು ಒಂದು ಕೆಂಡ ಅವು ಕೃಷ್ಣ ಬೊಕ್ಕ ಬಲರಾಮನ ಅವತಾರ. ಈ ಕೃಷ್ಣ ಬೊಕ್ಕ ಬಲರಾಮನ ಅವತಾರ ಈ ಭೂಮಿಗೆ ಭಾರನ ಕಮ್ಮಿ ಮಂತಿನಂಚಿನ ಅವತಾರ. ಈ ಭೂಮಿದ ಬೇತೆ ಬೇತೆ ಕಷ್ಟನ ಪರಿಹಾರ ಮಂತಿನಂಚಿನ ಈ ರಡ್ಡು ಅವತಾರ. ಅಂಚನೆ 21ನೇ ಅವತಾರವು ಒಂದು ಕೆಂಡ ಕೀಟಕ ದೇಶದ ಜನನ ಆಯನ ಬುದ್ಧನ ಅವತಾರ ಅಂತ ಪನೊಲಿ. ಅಂಚನೆ ನನದುಂಬಗ್ ಬರ್ಪಿನ 8ನೇ ಶತಮಾನಡು ಸಂಧ್ಯಕಾಲಡು ರಾಜವರ್ಗ ಸಮತಿಯಾಯಿ ಬಕ್ಕ ಮಹಾವಿಷ್ಣುನ ಲಾಸ್ಟ್ದ ಅವತಾರವು ಅಂತ ಕೇಂಡ ಅವು ಕಲ್ಕಿ ಅವತಾರ. ವಿಷ್ಣು ಯಶ ಪನ್ಪಿನ ಒಂಜಿ ಬ್ರಾಹ್ಮಣ ಕುಟುಂಬಡು ಈ ಕಲ್ಕಿ ಪನ್ಪಿನ ಒಂಜಿ ಪುದರ್ದ ದೇವೇರು ಪುಟ್ಟುವೇರು ಪನ್ಪಿನ ಒಂಜಿ ಪುರಾಣ ಇತಿಹಾಸ ಅಂದೇ ಪನೊಲಿ. ಅಂಚಿನ ಮಹಾವಿಷ್ಣುನ ಬೇತೆ ಬೇತೆ ಅವತಾರ ಉಂಟು. ಮನು, ವೇದಜ್ಞೆ, ಸೃಷ್ಟಿ ಪ್ರವರ್ತಕ, ಬೇತೆ ಬೇತೆ ಋಷಿನಕಲ ಅವತಾರ. ಏರು ಈ ಭೂಮಿಡು ಅವತಾರ ದೆತ್ತು ಬತ್ತಲ್ಲ ಪ್ರತಿ ಊರಿಯಲ ಪೂಜೆ ಮನ್ಪುನಿ ಆ ನಮ್ಮ ನಾರಾಯಣ ದೇವೇರ್ನ. ಅಂಚಿನ ನಾರಾಯಣ ದೇವೇರ್ನ ಬೇತೆ ಬೇತೆ ಅವತಾರ ನಮ್ಮ ಇನಿ ತೆರಿಯ. ದುಂಬದ ಎಪಿಸೋಡು ಮನುಷ್ಯಗೆ ಬೋಡಾಯನ ಆರೋಗ್ಯವಾಯಿನ ನೆಮ್ಮದಿಗೆ ಬೋಡಾದ ಆರ್ಥಿಕವಾದ ಈ ಉಪ್ಪುನ ಮುಖ್ಯವಾಯಿನ ಸಮಸ್ಯೆರ್ದು ಪಿದೆ ಬರ್ರೆ ಈ ಗರುಡ ಪುರಾಣ ಮಸ್ತ್ ಉಪಯೋಗವಾಪುಂಡು. ಅಂಚಿನ ಈ ಮುಖ್ಯವಾಯಿನ ವಿಷಯನ ನೆಕ್ಸ್ಟ್ ಎಪಿಸೋಡ್ ತೆರಿಪಾವೆ. ಅಡೆಮುಟ್ಟ ಸರ್ವೇ ಜನ ಸುಖಿನೋ ಭವಂತು.